ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Divya's kitchen. ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ ಓಟ್ಸ್ ಕುಕೀಸ್ನ ಸುಲಭವಾಗಿ ಹೇಗೆ ಮನೆಯಲ್ಲಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಏನೇನು Ingredients ಬೇಕು ಅಂತ ನೋಡೋಣ ಬನ್ನಿ. ಸೊ ಓಟ್ಸ್ ಬೇಕಾಗುತ್ತೆ, dates, chia seeds, groundnut, ಕಡಲೆ ಬೀಜ, ಹಾಗೆ ನಮಗೆ ಇಷ್ಟ ಆಗಿರುವಂತಹ ಸೀಡ್ಸ್ಗಳನ್ನ ತೊಗೊಂಡಿದ್ದೀನಿ, ಮತ್ತು ಡ್ರೈ ಫ್ರೂಟ್ಸ್. ಇಷ್ಟೇ ಸಾಕಾಗುತ್ತೆ ಈ ಐಟಮ್ನ ಮಾಡೋದಕ್ಕೆ. ಮೊದಲನೇದಾಗಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನಲ್ಲಿ ಕಡಲೆ ಬೀಜನ ನಾವು ಹುರ್ಕೋಬೇಕಾಗತ್ತೆ. ಸೊ ಕಡಲೆ ಬೀಜ ಒಂದು ಹಿಡಿಯಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ನಾವು ಫ್ಲ್ಯಾಕ್ಸ್ ಸೀಡ್ಸ್ನ ಕೂಡ ಹಾಕೋದ್ರಿಂದ ಮೇಲ್ಗಡೆ ಅದು ಚಿಟಪಟ ಅಂತ ಹೊರಗಡೆ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಕಡಲೆ ಬೀಜ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ನ ಹುರ್ಕೋತಾ ಇದ್ದೀನಿ. ಸೊ ಫಸ್ಟ್ ನಾವು ಕಡಲೆ ಬೀಜ ಹುರ್ಕೊಂಡು ಆಮೇಲೆ ಫ್ಲ್ಯಾಕ್ಸ್ ಸೀಡ್ಸ್ನ ಕೂಡ ಆ್ಯಡ್ ಮಾಡ್ಕೋಬೋದು. Flax seeds ಅಂದರೆ ಅಗಸೆ ಬೀಜ ಅಂತ ಕರೀತಾರಲ್ಲ ಅದು. ಸೊ ಅದಲ್ಲದೆ ಇಷ್ಟ ಈ ಐಟಮ್ಸ್ಗಳನ್ನ ನಾನು ಒಂದೊಂದು ಬೌಲ್ಗೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಸೊ ಒಂದು ಬೌಲಲ್ಲಿ ಅರೌಂಡ್ ಒಂದು 10 ಖರ್ಜೂರ ತೊಗೊಂಡಿದ್ದೀನಿ. ಇದು ಸೀಡ್ಲೆಸ್ ತೊಗೊಂಡಿದ್ದೀನಿ. ಹಾಗಾಗಿ ಇದಕ್ಕೆ ನಾನು ಬಿಸಿ ನೀರನ್ನ ಹಾಕೋತಾ ಇದ್ದೀನಿ. ತುಂಬ ಸುಡೋ ನೀರನ್ನ ಹಾಕೊಳ್ಳೋದ್ರಿಂದ ಇದು ಸಾಫ್ಟ್ ಆಗುತ್ತೆ, ನಮಗೆ ಮಾಡೋದು ಪ್ರಾಸೆಸ್ ಕೂಡ ಈಸಿ ಆಗುತ್ತೆ. ಸೊ ಹಾಗಾಗಿ ಈಗ ಪಕ್ಕದಲ್ಲಿ ಹುರ್ಕೊಂಡು ಇಟ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಆರಬೇಕಾಗತ್ತೆ. ಅದು ಆರಿದ ಮೇಲೆ ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ನೀರು ಹಾಕೋಬಾರ್ದು, ಇದಕ್ಕೆ ನೀರು ಹಾಕೊಳ್ದೆ ಹಾಗೆ ಡ್ರೈ ಪೌಡರ್ನ ಮಾಡ್ಕೋಬೇಕಾಗತ್ತೆ. ಸೊ ಈ dates ಕೂಡ ನೆನೀತಾ ಇರುತ್ತೆ ಪಕ್ಕದಲ್ಲಿ, ನಾವು ಅಷ್ಟೊತ್ತಿಗೆ ಇದನ್ನು ಡ್ರೈ ಪೌಡರ್ ಮಾಡ್ಕೊಂಡು ಬರೋಣ ಬನ್ನಿ. chia seeds ಅಂತ ಬರುತ್ತಲ್ಲ, chia seeds ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದರಲ್ಲಿ ಫೈಬರ್ ಕಂಟೆಂಟ್ ಕೂಡ ಇರುತ್ತೆ, ಡೈಜೆಷನಿಗೆ ಕೂಡ ಒಳ್ಳೆಯದು, ಈವನ್ ವೇಟ್ ಮ್ಯಾನೇಜ್ಮೆಂಟ್ಗೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದಕ್ಕೆ ನಾನು ಚಿಯಾ ಸೀಡ್ಸ್ನ 1 ಸ್ಪೂನ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ದೊಡ್ಡ ಸ್ಪೂನ್ ತೊಗೊಂಡಿದ್ದೀನಿ, ಸಾಕಾಗತ್ತೆ. ಸೊ ಈ ಕುಕೀಸ್ ಬಂದು ತುಂಬ ಹೆಲ್ದಿ, ಯಾಕಂದರೆ ನಾವಿಲ್ಲಿ ಯೂಸ್ ಮಾಡ್ತಾ ಇರೋ ಐಟಮ್ಸ್ ಎಲ್ಲ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ. ನೀವೇ ನೋಡ್ತಾ ಇದ್ದೀರಲ್ಲ, ಓಟ್ಸ್ ಯೂಸ್ ಮಾಡಿದ್ದೀನಿ, ಕಡಲೆ ಬೀಜ, ಮತ್ತು ನಮ್ಗೆ ಇಷ್ಟವಾದಂಥ ಸೀಡ್ಸ್ಗಳು, ಅಗಸೆ ಬೀಜ, ಮತ್ತು pumpkin seeds, watermelon seeds, ಈ ಥರ ಎಲ್ಲ ಸೀಡ್ಸ್ ಬರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಮತ್ತು ಖರ್ಜೂರ ಕೂಡ ತುಂಬ ಒಳ್ಳೇದಲ್ವ ಆರೋಗ್ಯಕ್ಕೆ. ಹಾಗಾಗಿ ಇದು ಒಂದು healthy cookies ಅಂತ ಹೇಳ್ಬೋದು. ಮನೇಲೇ ಇದನ್ನು ತುಂಬಾ ಈಸಿಯಾಗಿ ಬೇಗ ಕೂಡ ಮಾಡ್ಕೋಬೋದು. ಸೊ ಇವಾಗ ಇದು ನೆಂದಿದೆ. Flax seeds ಮತ್ತು ಕಡಲೆ ಬೀಜ ಕೂಡ ಡ್ರೈ ಪೌಡರ್ ಮಾಡ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಒಂದು 5 to 10 minutes ನೆಂದಿದೆ ಈ ಖರ್ಜೂರ ಹಾಗೆ chia seeds. ಇದನ್ನು ನಾನು ನೀರನ್ನು ಬಿಟ್ಟು ಬರೀ ಖರ್ಜೂರನ ತಗೊಂಡು ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೇನು ಎಕ್ಸ್ಟ್ರಾ ವಾಟರ್ ಹಾಕೋಬೇಡಿ, ಜಸ್ಟ್ ಬರೀ ಖರ್ಜೂರ ಸಾಫ್ಟಾಗಿರುತ್ತೆ. ಅದನ್ನು ತಗೊಂಡು ಒಂದು ಜಾರಲ್ಲಿ ನಾನು ಮಿಕ್ಸಿ ಮಾಡಿಕೊಂಡೆ. ಮಿಕ್ಸಿ ಮಾಡ್ಕೊಂಬಿಟ್ಟು ಒಂದು ಪ್ಯಾನಲ್ಲಿ ಈ ಖರ್ಜೂರನ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕುಕ್ಕೀಸಲ್ಲಿ ಸಕ್ಕರೆ ಆಗಲಿ ಅಥವಾ ಬೆಲ್ಲ ನಾನು ಯೂಸ್ ಮಾಡ್ತಾ ಇಲ್ಲ. ಸೊ ಖರ್ಜೂರದಿಂದನೇ ನಮಗೆ ಆ ಸಿಹಿ ಅಂಶ ಬರುವಂಥದ್ದು. ಸೊ ನಮ್ಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೊಳ್ಳಿ. ಇದನ್ನು ಕೂಡ ತುಂಬ ಜಾಸ್ತಿ ಬೇಡ, ತುಂಬ ಸ್ವೀಟ್ ಆಗಿಬಿಡುತ್ತೆ. ಸೊ ಇವಾಗ ಪಕ್ಕದಲ್ಲಿ ಇಟ್ಕೊಂಡಿದ್ದಂತಹ ಪೌಡರ್ ಕಡಲೆ ಬೀಜ ಮತ್ತು ಅಗಸೆ ಬೀಜದ ನಾನು ಹೇಗೆ ಡ್ರೈ ರೋಸ್ಟ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಈಗ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಕೂಡ ತುಂಬ ಫೈನ್ ಪೌಡರ್ ಬೇಡ, ಸ್ವಲ್ಪ ಬಾಯಿಗೆ ಸಿಗೋ ಹಾಗಿರಲಿ, ಆವಾಗ ರುಚಿ ಕೂಡ ಸಿಗುತ್ತೆ ನಮಗೆ ತಿನ್ನಬೇಕಾದ್ರೆ. ಸೊ ಇದನ್ನು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಗಟ್ಟಿ ಅನಿಸುತ್ತೆ ನಮಗೆ, ಇನ್ನೂ ನೀರು ಬೇಕೇನೋ ಅನಿಸುತ್ತೆ. ಆವಾಗ ನಾವೇನು ಮಾಡ್ಕೋಬೇಕು, ಈ chia seeds water ಇದೆಯಲ್ಲ, ಅಲ್ಲಿ ನೆನ್ಸಕ್ಕಿಟ್ಟಿದ್ನಲ್ಲ ಅದನ್ನು ಹಾಕ್ಕೋಬೇಕು. ಸೊ ನೀರು ಎಷ್ಟು ಹಾಕೋಬೇಕು ಅಂತ ಡೌಟ್ ಇರುತ್ತಲ್ಲ, ಮತ್ತು ಬೇಕಾದರೆ ಸ್ವಲ್ಪ ಬಿಸಿ ನೀರನ್ನ ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಮುಕ್ಕಾಲು ಬೌಲಷ್ಟು ಬಿಸಿ ನೀರನ್ನ ಹಾಕ್ಕೊಂಡಿದ್ದೆ, ಹಾಗಾಗಿ ಈಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು 10-15 ಮಿನಿಟ್ಸ್ ಚಿಯಾ ಸೀಡ್ಸ್ನ ನೆನೆಯಕ್ಕೆ ಬಿಡಿ, ಯಾಕಂದರೆ ಸಾಫ್ಟ್ ಆಗುತ್ತೆ. ಮತ್ತು ಚಿಯಾ ಸೀಡ್ಸ್ನ ಯಾವಾಗಲೂ ಹಾಗೆ ಇಂಟೇಕ್ ಮಾಡಬಾರ್ದು, ಅದನ್ನು ಯಾವತ್ತೂ ಕೂಡ ಇಲ್ಲ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಕುಡಿಬೇಕು, ಇಲ್ಲ ಬೆಳಗ್ಗೆ ನೆನೆಸಿದ್ರು ಕೂಡ ಮಿನಿಮಮ್ ಒಂದು 30 ಮಿನಿಟ್ಸ್ ಅದು ಚೆನ್ನಾಗಿ ನೆಂದಷ್ಟು ನಮಗೆ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ. ಸೊ ಇವಾಗ ಇದಕ್ಕೆ ನಾನು ನೆಕ್ಸ್ಟ್ ಓಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಓಟ್ಸ್ನ ಒಂದು ರೌಂಡ್ ಮಿಕ್ಸಿ ಕೂಡ ಮಾಡ್ಕೋಬೋದು, ಬಟ್ ಇಲ್ಲಿ ನಾನು ಮಿಕ್ಸಿ ಮಾಡ್ತಾಯಿಲ್ಲ, ಹಾಗೆ ಡೈರೆಕ್ಟ್ ಓಟ್ಸ್ ಹಾಕೋತಿದ್ದೀನಿ. ಇದು Rolled Oats ಅಂತ. ಸೊ ಇದು ಫೈನ್ ಆಗಿರಲ್ಲ, ಸ್ವಲ್ಪ ದಪ್ಪ ದಪ್ಪ ಈ ಅವಲಕ್ಕಿ ಬರುತ್ತಲ್ಲ ಹಾಗಿರುತ್ತೆ. ಸೊ ಹಾಗೆ ಹಾಕೋತಾ ಇದ್ದೀನಿ, ಯಾಕಂದರೆ ನನಗೆ ತಿಂದಾಗ ಅದ್ರ ರುಚಿ ಕೂಡ ಸಿಗಬೇಕು. ಹಾಗಾಗಿ ಓಟ್ಸ್ನ ಹಾಕ್ಕೊಂಡು ಕೈಯಲ್ಲೇ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಮಸಾಲ ವಡೆ ಮಾಡ್ತೀವಲ್ಲ ಆ ಥರ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಮಾಡಿ ಈ ಥರ ಕೈಯಲ್ಲಿ ಹಿಂಗೆ ಇಟ್ಕೊಂಡಾಗ ಕುಕೀಸ್ ಥರ ನಮಗೆ ಅಂಟ್ಕೋಬೇಕು, ಉದುರಬಾರ್ದು ಕೆಳಗಡೆ. ಸೊ ಗೊತ್ತಾಯ್ತಲ್ವ ಈಗ ನಮಗೆ ನೀಟಾಗಿ ಒಂದು consistency ಬಂದಿದೆ ಅಂತ. ಸೊ ಇವಾಗ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ಗಳನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಬಾದಾಮಿ, ಗೋಡಂಬಿನ ಯೂಸ್ ಮಾಡಿದ್ದೀನಿ ಅಷ್ಟೇ. ಪಿಸ್ತಾ ಇದ್ದರೆ ಪಿಸ್ತಾ ಕೂಡ ಯೂಸ್ ಮಾಡ್ಬೋದು. ಮತ್ತು ಸೀಡ್ಸ್ಗಳು ಯಾವುದಿದೆ ಅದು, ಪಂಪ್ಕಿನ್ ಸೀಡ್ಸ್, ವಾಟರ್ಮೆಲನ್, ತುಂಬ ಸೀಡ್ಸ್ಗಳು ಬರುತ್ತಲ್ಲ ಇವಾಗ, ಅದೆಲ್ಲ ಸೀಡ್ಸ್ ಮಿಕ್ಸ್ ಇರುತ್ತೆ. ಸೊ ಅದನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಯಾಕೆ ಅಂತ ಹೇಳ್ತೀನಿ ಆಮೇಲೆ. ಮನೇಲಿ ಓವೆನ್ ಅಥವಾ OTG ಇಲ್ಲ ಅಂದರೆ ಒಂದು ಕುಕ್ಕರಲ್ಲಿ ಕೆಳಗಡೆ ಸಾಲ್ಟ್ ಹಾಕ್ಬಿಟ್ಟು ಮೇಲ್ಗಡೆ ಒಂದು ಪಾತ್ರೆ ಇಟ್ಟು ಕೂಡ ಇದನ್ನು ಮಾಡ್ಬೋದು. ಸುಮಾರು ವೀಡಿಯೋಸಲ್ಲಿ ನೋಡಿರ್ತೀರ. ಇಲ್ಲಿ ಓವನ್ ಇತ್ತು, ಹಾಗಾಗಿ ಫಸ್ಟ್ 350 ಡಿಗ್ರಿ ಸೆಲ್ಸಿಯಸ್ಗೆ ನಾನು ಟೆಂಪ್ರೇಚರ್ನ ಸೆಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನೀವು ಸ್ಟಾರ್ಟ್ ಬಟನ್ ಕ್ಲಿಕ್ ಮಾಡಿದಾಗ ನೋಡಿದ್ರಲ್ಲ, ಪ್ರೀ ಹೀಟ್ ಅಂತ ಶುರು ಆಗುತ್ತೆ. ಸೊ ಇದು ಆಟೋಮೆಟಿಕ್ಕಾಗಿ 350 ಡಿಗ್ರಿ ರೀಚ್ ಆದಮೇಲೆ ಸೌಂಡ್ ಬರುತ್ತೆ ನಮಗೆ ಓವನ್ನು. ಸೊ ಬೆಸ್ಟ್ ಏನಂದರೆ ನಾವು ಈ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀವಲ್ಲ, ಅದಕ್ಕಿಂತ ಮುಂಚೆ ಪ್ರೀ ಹೀಟಿಂಗ್ ಶುರು ಮಾಡಿಬಿಟ್ರೆ ನಮಗೆ ಒಳ್ಳೆಯದು. ಯಾಕಂದರೆ ಓವನ್ ಕೂಡ ರೆಡಿ ಇರುತ್ತೆ, ಕೆಳಗಡೆ ಟೆಂಪ್ರೇಚರ್ ಅದು ಸೆಟ್ ಆಗೋದಕ್ಕೆ ಟೈಮ್ ಹಿಡಿಯುತ್ತಲ್ಲ. ಸೊ ಹಾಗಾಗಿ ಈ ಥರ ಓವನನ್ನು ಪ್ರೀ ಹೀಟಿಂಗಿಗೆ ಇಟ್ಬಿಟ್ಟು ನಾವು ಆಮೇಲೆ ಮಿಕ್ಸ್ಚರ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ಸೊ ಇವಾಗ ಒಂದು ದೊಡ್ಡ ಟ್ರೇ ಮೇಲೆ ಒಂದು ಅಲ್ಯೂಮಿನಿಯಂ ಫಾಯಿಲ್ ಇಟ್ಕೊಂಡು ಅದ್ರ ಮೇಲ್ಗಡೆ ಈ ಮಿಕ್ಸ್ಚರ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಈಗ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಪ್ಯಾಟ್ ಮಾಡ್ಕೋಬೇಕು. ಸೊ ನಾವೀಗ ಪ್ಯಾಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಇವನ್ ಆಗಿ ಕುಕೀಸ್ ನಮಗೆ ಬೇಯುತ್ತೆ. ಹಾಗೆ ನಮಗೆ ಕಟ್ ಮಾಡಿದಾಗ ಕೂಡ ಎಲ್ಲ ಕುಕೀಸ್ಗಳು ಒಂದೇ ಥಿಕ್ನೆಸ್ ಕೂಡ ಇರುತ್ತೆ. ಒಂದು ಯಾವುದಾದ್ರೂ ಒಂದು ಸ್ಪ್ಯಾಚುಲಾ ಇಟ್ಕೊಂಡು ಅದನ್ನು ನೀಟಾಗಿ ಪ್ಯಾಟ್ ಮಾಡ್ಕೋಬೇಕು. ಸೊ ಈ ಥರ ನೀಟಾಗಿ ಕೈಯಲ್ಲೂ ತಟ್ಕೋಬೋದು. ಕೈ ನಮಗೆ ಬಳಸೋದಕ್ಕೆ ಇಷ್ಟ ಆಗಲ್ಲ ಅಂದರೆ ಈ ಥರ ಒಂದು ಸ್ಪ್ಯಾಚುಲಾ ಇಟ್ಕೊಂಡು ನೀಟಾಗಿ ತಟ್ಕೋಬೇಕಾಗತ್ತೆ. ಸ್ವಲ್ಪ ತಿನ್ನಾಗಿದ್ರೆ ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ.
ಅಲ್ಯೂಮಿನಿಯಂ ಫಾಯಿಲ್ಗೆ ನಾನೇನು ಎಕ್ಸ್ಟ್ರಾ ಆಯಿಲ್ ಅಥವಾ ಗೀ ಯೂಸ್ ಮಾಡ್ತಾ ಇಲ್ಲ. ಸೊ ನೀಟಾಗಿ ಇದು ಒಂದು ಸಮ ತಟ್ಟಾದಮೇಲೆ ಇದ್ರ ಮೇಲ್ಗಡೆ ನಾನು ಇವಾಗ ಡ್ರೈ ಫ್ರೂಟ್ಸ್ ಮತ್ತು ಸೀಡ್ಸ್ಗಳೇನು ಎಕ್ಸ್ಟ್ರಾ ಉಳಿದಿತ್ತು ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಮೇಲ್ಗಡೆ ಟಾಪಿಂಗ್ಸ್ ಆಗಿ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸತಿ ಸ್ಪ್ಯಾಚುಲಾ ತೊಗೊಂಡು ಇದನ್ನು ಪ್ರೆಸ್ ಮಾಡ್ಕೋಬೇಕು. ಈ ಥರ ಪ್ರೆಸ್ ಮಾಡೋದ್ರಿಂದ ಕುಕೀಸ್ ಆದಮೇಲೂ ಕೂಡ ಇದು ಹೊರಗಡೆ ಬರೋದಿಲ್ಲ, ಅದು ಅಂಟ್ಕೊಂಡೇ ಇರುತ್ತೆ ಕುಕೀಸ್ಗೆ. ಸೊ ಹಾಗಾಗಿ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಕುಕೀಸಲ್ಲಿ ಕೂಡ ನಮಗೆ ತಿನ್ನಬೇಕಾದ್ರೆ ಪ್ರತಿ ಬೈಟಲ್ಲೂ ಕೂಡ ನಮಗೆ ಮೇಲ್ಗಡೆ ಡ್ರೈ ಫ್ರೂಟ್ಸ್ ಸಿಗುತ್ತೆ. ಸೊ ಇದು ಆಲ್ಮೋಸ್ಟ್ ರೆಡಿ ಆಗಿದೆ ನಮ್ಮದು ಮಿಕ್ಸ್ಚರ್. ಇವಾಗ ನಾವೇನು ಮಾಡ್ತೀವಿ, ಓವನ್ ಬಿಸಿ ಆಗಿದೆಯಾ ನೋಡಿದ್ವಿ. ಎಸ್, ಓವನ್ ಕೂಡ Preheat ಆಗಿದೆ. ಈ ಟ್ರೇ ಏನಿದೆ ಅದನ್ನು ಓವನ್ ಒಳಗೆ ಇಟ್ಟು ಓವನನ್ನು ಕ್ಲೋಸ್ ಮಾಡಿ ನಾವು ಇವಾಗ ಟೈಮಿಂಗ್ ಸೆಟ್ ಮಾಡಬೇಕು. ಸೊ ಟೈಮಿಂಗ್ಸ್ ಇದು ಅರೌಂಡ್ 30 to 35 minutes ಬೇಕಾಗುತ್ತೆ ಇದು ಕಂಪ್ಲೀಟಾಗಿ ಬೇಯೋದಕ್ಕೆ. ಸೊ ಹಾಗಾಗಿ ಇಲ್ಲಿ ನಾನು ಅರೌಂಡ್ 35 ಮಿನಿಟ್ಸ್ ಸೆಟ್ ಮಾಡ್ತಾಯಿದ್ದೀನಿ. ಸೊ 35 ಮಿನಿಟ್ಸ್ ಸೆಟ್ ಮಾಡಿ ಸ್ಟಾರ್ಟ್ ಮಾಡ್ತೀನಿ ಇವಾಗ. ಸೊ 35 ಮಿನಿಟ್ಸ್ ನಾವೀಗ ವೆಯ್ಟ್ ಮಾಡಬೇಕು. ಸೊ ಒನ್ಸ್ 35 ಮಿನಿಟ್ಸ್ ಡನ್ ಆದಾಗ ಸೌಂಡ್ ಬರುತ್ತೆ. ಸೊ ಎಸ್, ಇವಾಗ ಕ್ಲೋಸ್ ಮಾಡಿ ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ ನಿಮಗೆ ಟೈಮಿಂಗ್ ಆಲ್ಮೋಸ್ಟ್ 1 ಮಿನಿಟ್ ಡೌನ್ ಆಗಿದೆ. ಸೊ ಈಗ ನೋಡಿ, ಕುಕೀಸ್ ಹೊರಗಡೆ ಬಂದಿದೆ, ಗರಿ ಗರಿಯಾಗಿ ಓಟ್ಸ್ ಕುಕೀಸ್ ರೆಡಿ ಆಯಿತು. ಸೊ ಬಿಸಿ ಇದ್ದಾಗಲೇ ಕುಕೀಸ್ನ ನಾವು ಕಟ್ ಮಾಡ್ಕೋಬೇಕು, ಇದು ಒಂದು ಪಾಯಿಂಟ್. ಅದು ಆರೋದಕ್ಕೆ ಬಿಟ್ಟರೆ ನಿಮಗೆ ಕಟ್ ಮಾಡೋದಕ್ಕಾಗಲ್ಲ ನೀಟಾಗಿ. ಸೊ ಸ್ವಲ್ಪ ಬಿಸಿ ಇದ್ದಾಗಲೇ ಅದಿನ್ನೂ ಸ್ವಲ್ಪ ಸಾಫ್ಟ್ ಇರುತ್ತಲ್ವ, ಹಾಗಾಗಿ ಓವನಿಂದ ತೆಗೆದ ತಕ್ಷಣವೇ ನಾವು ಒಂದು ನೈಫ್ ತೊಗೊಂಡು ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ನಾವು ಕುಕೀಸ್ನ ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಕಟ್ ಮಾಡಿಕೊಂಡು ಅದನ್ನು ಆರಕ್ಕೆ ಬಿಡಬೇಕು. ಅದಾದಮೇಲೆ ಹಿಂಗೆ ಕೈಯಲ್ಲಿ ಎತ್ತಿದಾಗ ನಮಗೆ ಗರಿ ಗರಿಯಾಗಿ ಓಟ್ಸ್ ಕುಕೀಸ್ ಬರುತ್ತೆ. ಸೊ ಈ ಥರ ವಾರಕ್ಕೊಮ್ಮೆ ಅಥವಾ 2 ವಾರಕ್ಕೊಮ್ಮೆ ನಾವು ಈ ಥರ ಕುಕೀಸ್ನ ಮನೇಲೇ ಮಾಡ್ಕೊಳ್ಳೋದ್ರಿಂದ ಹೆಲ್ತ್ ಕೂಡ ಒಳ್ಳೆಯದು. ಇದಕ್ಕೆ ಮೈದಾ ಅಥವಾ ಏನೇ ಆರ್ಟಿಫಿಷಿಯಲ್ ಏನು ಹಾಕದೇ ಇರೋದ್ರಿಂದ, ಪೌಡರ್ಸ್ ಹಾಕದೇ ಇರೋದ್ರಿಂದ ತಿನ್ನೋದು ಇದು ಕೂಡ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ ಬೆನಿಫಿಟ್ಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಅಂತ ಅಲ್ಲ, ದೊಡ್ಡವರು ಕೂಡ ಇದನ್ನು ನಾವು ಮನೇಲಿ ಮಾಡಿಕೊಂಡು ತಿನ್ನಬೇಕು. ಸೊ ಮನೇಲಿ OTG ಅಥವಾ ಓವನ್ ಇಲ್ಲ ಅಂದರೆ ಏನೂ ಚಿಂತೆ ಇಲ್ಲ, ಕುಕ್ಕರಲ್ಲಿ ಕೂಡ ಆರಾಮಾಗಿ ಮಾಡ್ಬೋದು. ಹೊರಗಡೆಯಿಂದ ತರೋ ಬಿಸ್ಕೆಟ್ಸಲ್ಲಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೈದಾ, ಶುಗರ್, ಹಾಗೆ ಬೆಲ್ಲ, ಇನ್ನೂ ತುಂಬಾ ಆರ್ಟಿಫಿಷಿಯಲ್ ಆಗಿರೋ ಎಸೆನ್ಸ್ಗಳನ್ನ ಆ್ಯಡ್ ಮಾಡ್ತಾರೆ. ಸೊ ಅದೆಲ್ಲ ತಿಂದು ಇಲ್ಲದೆ ಇರೋ ಹೆಲ್ತ್ ಪ್ರಾಬ್ಲಮ್ಸ್ಗಳನ್ನ ತರಿಸ್ಕೊಳ್ಳೋದ್ರಿಂದ ಸ್ವಲ್ಪ ಕಷ್ಟಪಟ್ಟು ವೀಕೆಂಡಲ್ಲಿ ಈ ಥರ ನಾವು ಮಾಡಿಕೊಂಡ್ರೆ ವಾರ ಪೂರ್ತಿ ನಮಗೆ ಸ್ನ್ಯಾಕ್ಸ್ಗಳಿಗೆ ತೊಂದರೆನೇ ಇರೋದಿಲ್ಲ. ಸೊ ಹೀಗೆ ಬಿಸಿ ಬಿಸಿಯಾದ ಓಟ್ಸ್ ಕುಕೀಸ್ ರೆಡಿ ಆಯಿತು. ಚೆನ್ನಾಗಿರುತ್ತೆ ಬಿಸಿ ಬಿಸಿಯಾಗಿ ನಾವು ಕುಕೀಸ್ ತಿನ್ನೋದು.
So once oats cookies ready ಆದಮೇಲೆ ಇದನ್ನು ಆರೋದಕ್ಕೆ ಬಿಟ್ಟು ಅದನ್ನು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ ನಾನು ಏರ್ ಟೈಟ್ ಕಂಟೈನರಲ್ಲಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಓಟ್ಸ್ ಕುಕೀಸ್ ಅಂತ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ನೀವೇನಾದರೂ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೀಗೆ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ ನನ್ನ ಚಾನಲಲ್ಲಿ ಬರ್ತಾ ಇರುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಹಾಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks for watching.